ಎಸ್, ಆ್ಯಕ್ಚುಲಿ ಇವತ್ತು ಧನರಾಜ್ ಅವರು ಹೊರಗಡೆ ಹೋಗಬೇಕಾದ್ರೆ ಹನುಮಂತು ಅವರಿಗೆ ಒಂದು ರೀತಿಯಾದ ಬೇಜಾರಿತ್ತು. ಆ್ಯಕ್ಚುಲಿ ಕಿಚ್ಚ ಸುದೀಪ್ ಅವರು ಇಲ್ಲಿ ಧನರಾಜ್ ಅವರಿಗೆ ಮತ್ತು ಮಂಜಣ್ಣನವರನ್ನು ಇಬ್ಬರನ್ನು ಕೂಡ ನಿಲ್ಲಿಸ್ಬಿಟ್ಟು ಆ್ಯಕ್ಚುಲಿ ನೀವಿಬ್ಬರಲ್ಲಿ ಯಾರು ಹೊರಗಡೆ ಹೋಗಬೇಕು ಅಂತ ಚರ್ಚೆ ಮಾಡ್ತಿದ್ದಾಗ ಹನುಮಂತು ಅವರ ರಿಯಾಕ್ಷನನ್ನು ನಮಗೆ ತೋರಿಸ್ತಾ ಇದ್ರು. ಒಂಥರ ಬೇಸರದಲ್ಲಿದ್ದ ಮಂಜು ಅವರೇ ನೀವು ಸೇಫ್ ಆಗ್ತೀರಾ, ಧನರಾಜ್ ಅವರೇ ನೀವು ಹೊರಗಡೆ ಹೋಗ್ತೀರಾ ಅಂತಂದಾಗ ಆ್ಯಕ್ಚುಲಿ ಹನುಮಂತು ಒಂಥರ ಬೇಸರದ ಮುಖವನ್ನು ಮಾಡಿಕೊಂಡಿದ್ದ. ಅದಾದ ನಂತರ ಇವ್ರನ್ನೆಲ್ಲರೂ ಕೂಡ ಹನುಮಂತು ಆಗಿರ್ಬೋದು, ಬೇರೆಯವರು ಎಲ್ಲರನ್ನೂ ಫ್ರೀಸ್ ಮಾಡ್ತಾರೆ. ಮಾಡಿ ಆನಂತರ ಧನರಾಜ್ ಅವರು ಫಸ್ಟು ದೋಸ್ತುಗೆ ಆ್ಯಕ್ಚುಲಿ ತುಂಬ ಭಾವನಾತ್ಮಕವಾಗಿ ಧನರಾಜ್ ಅವರು ಮಾತಾಡ್ತಾರೆ. ದೋಸ್ತು, ನೀನು ನನ್ನ ಪ್ರಾಣ ಕಣೋ, ಇಲ್ಲೂ ಕೂಡ ನಾವು ಚೆನ್ನಾಗಿದ್ವಿ, ಹೊರಗಡೆ ಹೋದ್ಮೇಲೂ ಕೂಡ ನಿನ್ನ ಲೈಫ್ ಲಾಂಗ್ ನಾನು ನಿನ್ನ ಜೊತೆ ಇರ್ತೀನಿ ಅಂತ ಆ್ಯಕ್ಚುಲಿ ಭಾವನಾತ್ಮಕವಾಗಿ ಮಾತಾಡ್ತಾನೆ. ಎಸ್, ಅದಾದ ನಂತರ ಎಲ್ಲರ ಜೊತೆಲೂ ಕೂಡ ಧನರಾಜ್ ಅವರು ಭಾವನಾತ್ಮಕವಾಗಿ ಮಾತಾಡ್ತಾ ಹೊರಡ್ತಾರೆ. ಇದಾದ ನಂತರ ಮಂಜಣ್ಣನಿಗೆ ತುಂಬ ಚೆನ್ನಾಗಿ ಒಳ್ಳೊಳ್ಳೆ ಪಾಯಿಂಟ್ಗಳನ್ನು, ಅವರ ಒಳ್ಳೆತನವನ್ನು ಎತ್ತಿ ಹಿಡಿತಾನೆ. ಆ್ಯಕ್ಚುಲಿ ಮಂಜಣ್ಣ ನಿಜವಾಗ್ಲೂ ಅವನ ಭಾವನಾತ್ಮಕ ಮಾತುಗಳಿಗೆ ಕಣ್ಣೀರು ಹಾಕ್ಬಿಡ್ತಾನೆ. ಅದಾದ ನಂತರ ರಜತ್ ಅವರಿಗೆ ಅವರ ಒಂದು ಒಳ್ಳೆ ಗುಣವನ್ನು ಹೇಳ್ತಾ ಇರಬೇಕಾದ್ರೆ ಆ್ಯಕ್ಚುಲಿ ತುಂಬ ಭಾವುಕರಾಗಿದ್ದು ಅಂದರೆ ತ್ರಿವಿಕ್ರಮ್ ಅವರು. ತ್ರಿವಿಕ್ರಮ್ ಅವರು ಕೂಡ ಕಣ್ಣಲ್ಲಿ ನೀರು ಹಾಕೋಬಿಡ್ತಾರೆ. ಎಸ್, ಇದಾದ ನಂತರ ಹೊರಗಡೆ ಬರ್ತಾನೆ ಧನರಾಜು. ಅಲ್ಲಿ ಮನೇಲಿ ಕಳೆದಂಥ ಎಲ್ಲ ಕ್ಷಣಗಳ ವಿಡಿಯೋಗಳನ್ನು ನೋಡ್ತಾನೆ. ಆ್ಯಕ್ಚುಲಿ ಹನುಮಂತನನ್ನು ತುಂಬ ಅಂದರೆ ತುಂಬ ಜ್ಞಾಪಿಸ್ಕೊಳ್ತಾನೆ. Hanumanta ನಿಜವಾಗ್ಲೂ ನನಗೆ ದೇವರೇನೆ, ಏಕೆಂದರೆ ಹನುಮಂತು ಅನ್ನೋದು ದೇವರು. ಇಲ್ಲಿ ಒಳಗಡೆ ಬಂದಿದ್ದು ಕೂಡ ಅದೇ ದೇವರು ನನ್ನ ಒಳಗಡೆ ಬಂದು ನನ್ನನ್ನು ಒಂದು ಶಕ್ತಿಯಾಗಿ ಇಲ್ಲಿವರೆಗೂ ಕರ್ಕೊಂಡು ಬಂದ ಅಂತ ಅಂದ್ಕೊಳ್ತೇನೆ. ಇಲ್ಲಿವರೆಗೂ ನಾನು ಬರೋಕೆ ಮೇಯ್ನ್ ಕಾರಣ ಅಂದರೆ ಹನುಮಂತು. ಅವನು ನಿಜವಾಗ್ಲೂ ನನಗೆ ದೇವರೇ, ನನ್ನ ಆಪ್ತ ಗೆಳೆಯ, ನನ್ನ ದೋಸ್ತ. ಸಿಕ್ಕಾಪಟ್ಟೆ ತುಂಬ ಪವರ್ಫುಲ್ ಮಾತುಗಳನ್ನು ಆಡ್ತಾರೆ. ಆ್ಯಕ್ಚುಲಿ ಕಿಚ್ಚ ಸುದೀಪ್ ಅವರು ಕೂಡ ಒಂದು ಕ್ಷಣ ಭಾವ ಭಾವನಾತ್ಮಕವಾಗ್ಬಿಟ್ಟು ಬಾಚಿ ತಪ್ಕೊಬಿಡ್ತಾರೆ ಧನರಾಜ್ ಅವರನ್ನ. ಎಸ್, ಇದು ಧನರಾಜ್ ಅವರ ಭಾವನಾತ್ಮಕ ಒಂದು ಪಯಣ ಅಂತ ಹೇಳ್ಬೋದು. ನಿಮ್ಗೇನು ಅನಿಸ್ತಾ ಇದೆ ಕಮೆಂಟ್ ಮಾಡಿ. ನಮಸ್ಕಾರ.